ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಪಿಂಚಣಿ ಪೆನ್ಷನ್ ಹಣ ಇನ್ನೂ ಕೂಡ ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗಿಲ್ಲ ಯಾವಾಗ ಜಮಾ ಆಗುತ್ತೆ ಮೇ ತಿಂಗಳ ಹಣ ಬಂದಿಲ್ವಾ ಹಾಗೆಯೇ ಜೂನ್ ತಿಂಗಳ ಹಣ ಯಾವಾಗ ಬರುತ್ತೆ ಹಾಗೆಯೇ ಪೆಂಡಿಂಗ್ ಇದ್ರೆ ಯಾವಾಗ ಬರುತ್ತೆ ಸೊ ಒಂದು ವೇಳೆ ನಿಮ್ಮ ಬ್ಯಾಂಕ್ನ ಅಕೌಂಟಿಗೆ ಜಮಾ ಆಗಿದ್ದರೆ ನ ಚೆಕ್ ಮಾಡೋದು ಹೇಗೆ ಏನೋ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಅದಷ್ಟು ಬಂದರೆ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಪಿಂಚಣಿ ಸ್ಕೀಮ್ ಇರ್ಬೋದು ಅಥವಾ ವಿಧವಾ ವೇತನ ಪಿಂಚಣಿ ಸ್ಕೀಮ್ ಇರ್ಬೋದು ಅಥವಾ ಅಂಗವಿಕಲ ಪಿಂಚಣಿ ಸ್ಕೀಮ್ ಇರ್ಬೋದು ಅಥವಾ ಸಂಧ್ಯಾ ಸುರಕ್ಷಾ ಸ್ಕೀಮ್ನ ಪಿಂಚಣಿ ಹಣ ಇರ್ಬೋದು ಅಥವಾ ಸ್ಕೀಮ್ ಸ್ಕೀಮ್ನ ಹಣ ಇರ್ಬೋದು ಅಥವಾ ಈ ರೀತಿಯಾಗಿ ಇನ್ನೂ ಅನೇಕ ಸ್ಕೀಮ್ಗಳ ಪಿಂಚಣಿ ಹಣ ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಬಂದಿಲ್ಲ ಯಾವಾಗ ಬರುತ್ತೆ ಮೇ ತಿಂಗಳ ಹಣ ಬಂದಿಲ್ಲ ಅಂದ್ರೆ ಯಾವಾಗ ಬರುತ್ತೆ ಹಾಗೆ ಈಗ ಜೂನ್ ಆಗಿದೆ ಜೂನ್ ತಿಂಗಳಲ್ಲಿ ಮೇ ಹಾಗೂ ಜೂನ್ ತಿಂಗಳ ಹಣ ಒಟ್ಟಿಗೆ ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಿದ್ದವರಿಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ಹೌದು ಮೇ ತಿಂಗಳ ಹಣ ಯಾವಾಗ ಬರುತ್ತೆ ಜೂನ್ ತಿಂಗಳಲ್ಲಿ ಯಾವ ದಿನಕ ತಂದು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಪಿಂಚಣಿ ಹಣ ಪೆನ್ಷನ್ ಹಣ ಜಮಾ ಆಗುತ್ತೆ ಎಷ್ಟು ಹಣ ಜಮಾ ಆಗುತ್ತೆ ಎನ್ನುವ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ ಸೊ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕನ್ನವರೆಗೂ ನೋಡಿ ಹಾಗಿದ್ರೆ ಮಾತ್ರ ಫುಲ್ ಇನ್ಫಾರ್ಮೇಶನ್ ನಿಮ್ಗೆ ಅರ್ಥ ಆಗುವಂತದ್ದು ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವಿನ್ನು ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಪಡನ ಪ್ರೆಸ್ ಮಾಡಿಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟರ್ವತ್ತಿ ಸೊ ನಾನು ಯಾವುದೋ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹಾಗೆಯೇ ಅನೇಕ ಜನ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಯಾಕೆಂದರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಇಂದ ನಿಮಗೆ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗಳು ಕಂಟಿನ್ಯೂ ಸಿಗುತ್ತೆ ಹೌದು ಇಲ್ಲಿ ಕೇಂದ್ರ ಸರ್ಕಾರದ ಪಿಂಚಣಿ ಹಣ ಇನ್ನೂ ಕೂಡ ನಮ್ಮ ಬ್ಯಾಂಕ್ ಖಾತೆಗೆ ಬಂದಿಲ್ಲ ಮೇ ತಿಂಗಳ ಹಣ ಬಂದಿಲ್ಲ ಯಾವಾಗ ಬರುತ್ತೆ ಹಾಗೆಯೇ ಜೂನ್ ತಿಂಗಳಲ್ಲಿ ಯಾವ ದಿನಾಂಕದಂದು ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ ಅಂತ ವೇಟ್ ಮಾಡ್ತಿದ್ದವರು ಎಷ್ಟು ಹಣ ಜಮ ಆಗುತ್ತೆ ಹಾಗೆಯೇ ನಿಮ್ಮ ಬ್ಯಾಂಕಿನ ಅಕೌಂಟ್ ಹಣ ಜಮಾ ಆಗಿದೆಯಾ ಸ್ಟೇಟಸ್ನ ಚೆಕ್ ಮಾಡೋದು ಹೇಗೆ ಇದಕ್ಕೆ ನೀವು ಯಾವುದೇ ಸಿ ಎಸ್ ಸಿ ಸೆಂಟರ್ ಅಥವಾ ಬ್ಯಾಂಕು ಅಥವಾ ಸರ್ಕಾರದ ಯಾವುದೇ ಆಫೀಸಿಗೆ ಹೋಗುವ ಅವಶ್ಯಕತೆ ಇಲ್ಲ ತುಂಬಾ ಸುಲಭವಾಗಿ ನಿಮ್ಮ ಮೊಬೈಲ್ ನಲ್ಲೇ ಎಷ್ಟು ಹಣ ಜಮಾ ಆಗಿದೆ ಯಾವ ಡೇಟಿಗೆ ಜಮಾ ಆಗಿದೆ ಯಾವ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗಿದೆ ಏನೋ ಕಂಪ್ಲೀಟ್ ಮಾಹಿತಿ ನೋಡುವುದು ಹೇಗೆ ಏನೋ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯ ಈ ಅಫಿಷಿಯಲ್ ಪೇಜ್ ಓಪನ್ ಈ ಪೇಜ್ ನ ಲಿಂಕ್ ಅನ್ನ ಬೇಕಾದ್ರೆ ಅಲ್ಲಿ ಕೊಟ್ಟಿರ್ತೀನಿ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಡೈರೆಕ್ಟ್ ಆಗಿ ಈ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿಗಳ ನಿರ್ದೇಶನಾಲಯ ಸೊ ಈ ಪೇಜ್ ನಲ್ಲಿ ಪಿಂಚಣಿದಾರರು ತುಂಬಾ ಸುಲಭವಾಗಿ ಪಿಂಚಣಿ ಹಣ ಎಷ್ಟು ಜಮ ಆಗಿದೆ ಯಾವ ಡೇಟ್ ಗೆ ಜಮ ಆಗಿದೆ ಯಾವ ಬ್ಯಾಂಕಿಗೆ ಜಮ ಆಗಿದೆ ಪೋಸ್ಟ್ ಆಫೀಸ್ ಜಮ ಆಗಿದೆ ಎಷ್ಟು ಹಣ ಏನೋ ಕಂಪ್ಲೀಟ್ ಮಾಹಿತಿ ನೋಡಬಹುದು ಸೊ ಇಲ್ಲಿ ಮೊದಲು ಬೆನಿಫಿಷಿಯ ಸ್ಟೇಟಸ್ ರಿಪೋರ್ಟ್ ಇಲ್ಲಿ ಬಂದು ಎಂಟರ್ ಆರ್ ಡಿ ನಂಬರ್ ಅಥವಾ ಬೆನಿಫಿಷರಿ ಐ ಡಿ ಅಂದರೆ ನಿಮಗೆ ಅಂತ ಒಂದು ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ ಆ ಸರ್ಟಿಫಿಕೇಟ್ನಲ್ಲಿ ನಿಮ್ಗೊಂದು ಆ ಡಿ ನಂಬರ್ ಇರುತ್ತೆ ಅಥವಾ ಐ ಡಿ ನಂಬರ್ ಇರುತ್ತೆ ಆ ಐ ಡಿ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕು ಸೊ ಎಂಟ್ರಿ ಮಾಡಿಕೊಂಡಾದಮೇಲೆ ಬಾಟಮಲ್ಲಿ ಕಾಣುವಂತಹ ಸರ್ಚ್ ಬಟನಲ್ಲಿ ಕ್ಲಿಕ್ ಮಾಡಿದಾಗ ಪ್ರತಿಯೊಂದು ಲೀಸ್ಟ್ ಓಪನ್ ಆಗುತ್ತೆ ಆ ಲೀಸ್ಟ್ನಲ್ಲಿ ನಿಮ್ಮ ಹೆಸರು ಬೆನಿಫಿಷರಿ ಐ ಡಿ ಎಷ್ಟು ಹಣ ಜಮಾಗಿದೆ ಸೊ ಯಾವ ಸ್ಕೀಮ್ನ ಅಡಿಯಲ್ಲಿ ಆಗಿದೆ ಯಾವ ಡೇಟಿಗೆ ಜಮಾಗಿದೆ ಪೋಸ್ಟ್ ಆಫೀಸಿಗೆ ಆಗಿದೆಯಾ ಅಥವಾ ಬ್ಯಾಂಕಿನ ಅಕೌಂಟಿಗೆ ಆಗಿದೆಯಾ ಎಲ್ಲೋ ಕಂಪ್ಲೀಟ್ ಮಾಹಿತಿ ಇಲ್ಲಿ ಇಲ್ಲಿ ನೀವು ನೋಡಬಹುದು ಸೊ ಈ ರೀತಿಯಾಗಿ ನೀವು ಡಿ ಬಿ ಟಿ ಸ್ಟೇಟಸ್ನ ಕೂಡ ನೀವು ಚೆಕ್ ಮಾಡ್ಬೋದು ಓಲ್ಡ್ ಏಜ್ ಪೆನ್ಷನ್ ಸ್ಕೀಮ್ನ ಅಡಿಯಲ್ಲಿ ಓಲ್ಡ್ ಏಜ್ ಪೆನ್ಷನ್ ಓಲ್ಡ್ ಏಜ್ ಪೆನ್ಷನ್ ಸ್ಕೀಮ್ನ ಅಡಿಯಲ್ಲಿ ಇಲ್ಲೊಬ್ಬರಿಗೆ ಹತ್ತೊಂಬತ್ತು ಮೂರು ಹತ್ತೊಂಬತ್ತು ಮಾರ್ಚ್ನಲ್ಲಿ ಸಾವಿರದ ಐನೂರು ರೂಪಾಯಿ ಹಣ ಜಮ ಆಗಿರುವಂಥದ್ದು ಹಾಗೆಯೇ ಹನ್ನೆರಡು ನಾಲ್ಕು ಕಳೆದ ಏಪ್ರಿಲ್ ಮಂತ್ನಲ್ಲಿ ಹನ್ನೆರಡು ನಾಲ್ಕಕ್ಕೆ ಸಾಧಾರಣ ರೂಪಾಯಿ ಹಣ ಜಮಾ ಆಗಿರುವಂಥದ್ದು ಹಾಗೆಯೇ ಎಂಟು ಐದಕ್ಕೆ ಮೇಗೆ ಎಂಟನೇ ತಾರೀಕಿನಂದು ಯೂರಾ ಬ್ಯಾಂಕಿನ ಅಕೌಂಟ್ಗೆ ಸಾವಿರ ರೂಪಾಯಿ ಜಮ ಆಗಿರುವಂಥದ್ದು ಸೊ ಸೊ ಇವರಿಗೆ ಪ್ರತಿ ತಿಂಗಳು ಹಣ ಪಿಂಚಿ ಸೊ ಇವರಿಗೆ ಪ್ರತಿ ತಿಂಗಳು ಕೇಂದ್ರ ಸರ್ಕಾರದಿಂದ ಪಿಂಚಣಿ ಹಣ ಜಮಾ ಆಗಿರುವಂಥದ್ದು ಹಾಗೆಯೇ ಜುಲೈ ತಿಂಗಳಲ್ಲಿ ಯಾವಾಗ ಜಮ ಆಗುತ್ತೆ ಅಂದರೆ ಒಂದರಿಂದ ಹತ್ತನೇ ತಾರೀಕಿನ ಒಳಗಾಗಿ ಈ ಪಿಂಚಣಿ ಹಣ ಜಮಾ ಆಗುವಂಥದ್ದು ಸೊ ಈ ರೀತಿಯಾಗಿ ಪಿಂಚಣಿದಾರರು ತುಂಬ ಸುಲಭವಾಗಿ ಈ ವೆಬ್ಸೈಟ್ಗೆ ಭೇಟಿ ಕೊಟ್ಟು ಅಥವಾ ಡಿ ಬಿ ಟಿ ಸ್ಟೇಟಸ್ನ ಚೆಕ್ ಮಾಡಿಕೊಂಡು ತುಂಬ ಸುಲಭವಾಗಿ ಯಾವ ಡೇಟಿಗೆ ಹಣ ಜಮ ಆಗಿದೆ ಎಷ್ಟು ಹಣ ಜಮಾಗಿದೆ ಪೋಸ್ಟ್ ಆಫೀಸ್ಗೆ ಆಗಿದೆಯಾ ಬ್ಯಾಂಕಿಂಗ್ ಅಕೌಂಟ್ಗೆ ಆಗಿದೆಯಾ ಕಂಪ್ಲೀಟ್ ಮಾಹಿತಿ ನೋಡಬಹುದು ಸೊ ಒಂದು ವೇಳೆ ನಿಮಗೆ ಈ ಮೇ ತಿಂಗಳ ಹಣ ಬಂದಿಲ್ಲ ಅಂದರೆ ನಿಮಗೆ ಜುಲೈ ತಿಂಗಳಲ್ಲಿ ಇದೇ ತಾರೀಕು ಹದಿನೈದನೇ ತಾರೀಕು ಒಳಗಾಗಿ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಪಿಂಚಣಿ ಹಣ ಜಮಾ ಆಗುವಂಥದ್ದು ಪಿಂಚಣಿ ಹಣ ಸಾವಿರದ ಇನ್ನೂರು ರೂಪಾಯಿ ಹಣ ಜಮಾ ಆಗುವಂಥದ್ದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಜನಪಡ್ತಿರುವ ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೆಯೇ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್